ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ಗರುಡನು ಹುಟ್ಟಿದೊಡನೆ ತಾಯಿಯನ್ನು ಬಿಟ್ಟು ದೇಶಾಂತರಗಳಲ್ಲಿ ಸಂಚರಿಸುತ್ತಿದ್ದುದು. ಈ ನಡುವೆ ಉಚ್ಚೈಶ್ರವಸ್ಸೆಂಬ ದಿವ್ಯಾಶ್ವವು ಕದ್ರು ವಿನತೆಯರ ಕಣ್ಣಿಗೆ ಕಾಣಿಸಿದುದು. ಆ ಕುದುರೆಯ ಬಣ್ಣವೇನು ಎಂಬ ವಿಷಯದಲ್ಲಿ ಅವರಿಗೆ ವಿವಾದವು ಹುಟ್ಟಿ ಕೊನೆಗೆ ಯಾರ ಮಾತು ಸುಳ್ಳಾಗುವುದೋ ಅವಳು ಮತ್ತೊಬ್ಬಳಿಗೆ ದಾಸಿಯಾಗಬೇಕು ಎಂದು ಶಪಥ ಮಾಡಿಕೊಂಡದು ಎಂಬ 21ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರ, ವಿನತೆಗೆ ತನ್ನ ಮಗನು ಅಂಗಹೀನನಾದುದು ಒಂದು, ಮಗನಿಂದ ತನಗುಂಟಾದ ಶಾಪ ಭಯವೊಂದು, ಇವೆರಡರಿಂದ ಮಹತ್ತಾದ ದುಃಖ ಉಂಟಾಯಿತು. ಹಿಂದಿನ ಅಧ್ಯಾಯದಲ್ಲಿ ಪತಿಯಾದಂತಹ ಕಶ್ಯಪರ ವರದಾನದಿಂದಾಗಿ ಕದ್ರುವಿಗೆ 1000 ಸರ್ಪಗಳು ಜನಿಸುತ್ತವೆ. ಅದೇ ಸಮಯದಲ್ಲಿ ವಿನತೆಗೆ ಇಬ್ಬರು ಮಕ್ಕಳು ಜನಿಸುತ್ತಾರೆಂದು ಅತ್ಯಂತ ಪರಾಕ್ರಮಿಗಳಾದ, ಅಂದರೆ ಕದ್ರುವಿನ ಮಕ್ಕಳಿಗಿಂತಲೂ ಪರಾಕ್ರಮಿಗಳಾದ ಮಹಾಪರಾಕ್ರಮಿಗಳಾದ ಇಬ್ಬರು ಮಕ್ಕಳು ಜನಿಸುತ್ತಾರೆಂದು ಕಶ್ಯಪರ ವರದಾನವಾಗಿರುತ್ತದೆ. ಕದ್ರುವು ಇಟ್ಟ 1000 ಮೊಟ್ಟೆಗಳಿಂದ 500 ವರ್ಷಗಳ ಮೇಲೆ ಸಾವಿರಾರು ಸರ್ಪಗಳು ಹೊರಗೆ ಹರಿದು ಬಂದರೆ ವಿನತೆಯು ಇಟ್ಟ 2 ಮೊಟ್ಟೆಗೆ ಇನ್ನೂ ಒಡೆದೇ ಇರುವುದಿಲ್ಲ. ಆಗ ಅತ್ಯಂತ ಹೊಟ್ಟೆ ಕಿಚ್ಚಿನಿಂದಾಗಿ ಆ ವಿನತೆ ಒಂದು ಮೊಟ್ಟೆಯನ್ನು ಒಡೆದು ಬಿಡುತ್ತಾಳೆ. ಅದರಿಂದ ಅರ್ಧ ದೇಹಧಾರಿಯಾದ ಅರುಣನು ಹೊರಗೆ ಬಂದು ತನ್ನನ್ನು ಹೀಗೆ ಹುಟ್ಟಿಸಿದ್ದಕ್ಕಾಗಿ ತನ್ನ ತಾಯಿಯನ್ನೇ ನೀನು ದಾಸಿಯಾಗುವೆ, ನಿನ್ನ ಸವತಿಗೆ ನೀನು ನಿನ್ನ ಸವತಿಯಲ್ಲಿ ನೀನು ದಾಸ್ಯವನ್ನು ಅನುಭವಿಸುವೆ ಎಂದು ಶಾಪವನ್ನು ಕೊಟ್ಟು ಬಿಡುತ್ತಾನೆ. ಈ ಕಾರಣದಿಂದಾಗಿಯೇ ವಿನತೆಯು ಭಯಗ್ರಸ್ತಳಾಗಿದ್ದಾಳೆ. ಆಗ ಅರುಣನೇ ಆಕೆಗೆ ಸಮಾಧಾನ ಮಾಡಿ, ಇನ್ನೊಂದು ಮೊಟ್ಟೆಯನ್ನಾದರೂ ಒಡೆಯದಿರು, ಅದರಿಂದ ಮಹಾಪರಾಕ್ರಮಿಯಾದಂತಹ ಗರುತ್ಮಂತ ಗರುಡನು ಹುಟ್ಟಿ ಬರುತ್ತಾನೆ, ಆತನೇ ನಿನ್ನನ್ನು ದಾಸ್ಯದಿಂದ ವಿಮೋಚನೆಗೊಳಿಸುತ್ತಾನೆ ಎಂದು ಶಾಪ ವಿಮೋಚನೆಯನ್ನು ಕೊಟ್ಟಿರುತ್ತಾನೆ. ಅದೇ ಚಿಂತೆಯಿಂದ ತನ್ನ ಎರಡನೆಯ ಪುತ್ರನು ಹುಟ್ಟುವುದನ್ನೇ ಆ ವಿನತೆಯು ನಿರೀಕ್ಷಿಸುತ್ತಿದ್ದಳು. ಆಮೇಲೆ 500 ವರ್ಷಗಳು ಕಳೆದೊಡನೆ ಮತ್ತೊಂದು ಅಂಡವನ್ನು ಒಡೆದುಕೊಂಡು ಗರುಡನೆಂಬ ಮಹಾವೀರ್ಯವುಳ್ಳ ಪಕ್ಷಿರಾಜನು ಹೊರಕ್ಕೆ ಬಂದನು. ಅಂದವಾದ ಕಣ್ಣು, ಅಂದವಾದ ಮುಖ, ಸಹಜವಾದ ಮುಡಿ, ತುಂಬಿದ ಗರಿಗಳು, ಆಮೆಯ ನಖಗಳಂತೆ ನಖಗಳು, ಕೆಂಪಾದ ಕಣ್ಣುಗಳು, ಉಬ್ಬಿದ ಕೊರಳು, ಕುಗ್ಗಿದ ಕಾಲುಗಳು, ದೊಡ್ಡ ತಲೆ, ಇಂತಹ ಆಕಾರದೊಡನೆ ಜನಿಸಿದನು. ಓ ಯುಧಿಷ್ಠಿರ, ಆ ವಿನತೆಗೆ ಅಂಗಹೀನನಾಗಿ ಹುಟ್ಟಿದ ಜ್ಯೇಷ್ಠ ಪುತ್ರನು ಬಣ್ಣದಲ್ಲಿಯೂ ಹೆಸರಿನಲ್ಲಿಯೂ ಅರುಣನೆನಿಸಿಕೊಂಡು ಪ್ರತಿದಿನವೂ ಸೂರ್ಯೋದಯ ಕಾಲದಲ್ಲಿ ಪೂರ್ವ ದಿಕ್ಕಿನಲ್ಲಿ ಗೋಚರಿಸುವನು. ಈ ಎರಡನೆಯ ಮಗನಾದ ಗರುಡನು ಹುಟ್ಟಿದೊಡನೆ ತನ್ನ ತಾಯಿಯ ಪಾರ್ಶ್ವವನ್ನು ಬಿಟ್ಟು ವೇಗದಿಂದ ಹಾರಿ ದಿಕ್ಕು ದಿಕ್ಕುಗಳಲ್ಲಿ ಸಂಚಾರಕ್ಕೆ ತೊಡಗಿದನು. ಅವನಿಗೆ ತನ್ನ ಪಿತಾಮಹನಾದ ಬ್ರಹ್ಮದೇವನು ಅನುಗ್ರಹಿಸಿಕೊಟ್ಟ ಆಹಾರ ಬಲದಿಂದಲೂ ಏಕೆಂದರೆ ಇಲ್ಲಿ ಕಶ್ಯಪರು ಬ್ರಹ್ಮಪುತ್ರರು. ಆದ್ದರಿಂದ ಪಿತಾಮಹನಾದ ಬ್ರಹ್ಮದೇವನು ಅನುಗ್ರಹಿಸಿಕೊಟ್ಟ ಆಹಾರ ಬಲದಿಂದಲೂ ಸರ್ವಕಾಮ ಸಿದ್ಧಿಗಳಿಂದಲೂ ಬೇರೆ ಆಹಾರದ ಅಪೇಕ್ಷೆಯೇ ಇರಲಿಲ್ಲ. ಹೀಗೆ ಕದ್ರು ವಿನತೆಯ ಮಕ್ಕಳಿಬ್ಬರು ತಮ್ಮ ಸ್ವೇಚ್ಛೆಯಿಂದ ಬೆಳೆಯುತ್ತಿರುವಾಗ ಆ ಸವತಿಯರಿಬ್ಬರು ಒಮ್ಮೆ ಸಮುದ್ರ ತೀರಕ್ಕೆ ಹೋದರು. ಆಗ ಇಂದ್ರನ ಕುದುರೆಯಾದ ಉಚ್ಚೈಶ್ರವಸ್ಸು ಅವರಿಬ್ಬರ ಸಮೀಪದಲ್ಲಿ ಹೋಗುತ್ತಿದ್ದಿತು. ಆಗಲೇ ಸ್ನಾನ ಮಾಡಿ ನೀರನ್ನು ಕುಡಿದು ವೇಗದಿಂದ ಆ ಕುದುರೆಯು ಓಡುತ್ತಿರುವುದನ್ನು ನೋಡಿ ಕದ್ರುವು ನಗುತ್ತಾ ವಿನತೆಯನ್ನು ಕುರಿತು, ವಿನತೆ, ಈಗ ಓಡಿಹೋದ ಕುದುರೆಯ ಬಣ್ಣವೇನೆಂಬುದನ್ನು ನೀನು ಕಂಡುಕೊಂಡೆಯಾ? ಇದ್ದರೆ ಹೇಳು ಎಂದಳು. ಅದಕ್ಕೆ ವಿನತೆಯು, ಕದ್ರು, ಕಾಣದೆ ಏನು, ಆ ಕುದುರೆಯ ಮೈಯೆಲ್ಲ ಬಿಳುಪಾಗಿಯೇ ಇರುವುದು, ನಿನ್ನ ಅಭಿಪ್ರಾಯವೇನು ಹೇಳು ಎಂದಳು. ಅದಕ್ಕೆ ಆ ಕದ್ರುವು, ವಿನತೆ, ನೀನು ಆ ಕುದುರೆಯ ಮೈಯೆಲ್ಲ ಬಿಳುಪೆಂದು ಹೇಳಿದೆ, ನನಗೆ ಹಾಗೆ ತೋರಲಿಲ್ಲ. ಅದರ ಮೈಯಲ್ಲಿ ಬೇರೆ ಬಣ್ಣವೂ ಉಂಟು. ಇದರಲ್ಲಿ ಯಾರ ಮಾತು ನಿಜ ಎಂಬುದಕ್ಕೆ ನಾವು ಪಂಥವನ್ನು ಹಾಕಿಕೊಳ್ಳುವೆವು ಎಂದಳು. ಅದಕ್ಕೆ ಆ ವಿನತೆಯು, ಹಾಗಿದ್ದರೆ ಯಾವ ಪಂಥವನ್ನು ಇಟ್ಟುಕೊಳ್ಳುವೆವು? ನೀನೇ ಅದನ್ನು ನಿರ್ಣಯಿಸು, ಅದನ್ನು ತಿಳಿದ ಮೇಲೆ ನಾನು ಒಪ್ಪಿಕೊಳ್ಳುವೆನು ಎಂದಳು. ಅದಕ್ಕೆ ಆ ಕದ್ರುವು, ನಮ್ಮಿಬ್ಬರಲ್ಲಿ ಯಾರ ಮಾತು ಸುಳ್ಳಾಗುವುದೋ ಅವಳು ಇನ್ನೊಬ್ಬಳಿಗೆ ದಾಸಿಯಾಗಿರಬೇಕು. ನೀನು ಆ ಕುದುರೆಯ ಮೈಯೆಲ್ಲ ಒಂದೇ ಬಣ್ಣವೆಂದು ಹೇಳಿದೆ. ನನ್ನ ಅಭಿಪ್ರಾಯದಲ್ಲಿ ಅದಕ್ಕೆ ಭಿನ್ನ ವರ್ಣವೂ ಉಂಟೆಂಬ ನಿಶ್ಚಯವಿದೆ. ನನ್ನ ಮಾತು ಸುಳ್ಳಾದರೆ ನಾನು ನಿನಗೆ ದಾಸಿಯಾಗುವೆನು. ನೀನು ಅದರಂತೆಯೇ ಸತ್ಯಕ್ಕೆ ಕಟ್ಟುಪಡಬೇಕು, ನಾನೂ ಅದರಂತೆಯೇ ಸತ್ಯಕ್ಕೆ ಬದ್ಧಳಾಗುವೆನು ಎನ್ನುತ್ತಾಳೆ ಆ ಕದ್ರು. ವಿನತೆ ಅದಕ್ಕೆ ಒಪ್ಪಿಕೊಳ್ಳುತ್ತಾಳೆಯೇ? ಮುಂದಿನ ಅಧ್ಯಾಯದಲ್ಲಿ ನೋಡೋಣ. ಇದು ಮಹಾಭಾರತದ ಅನುಶಾಸನಿಕ ಪರ್ವದ 21ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.